ಹುಲಿ ಅಂತ ಬಚ್ಚೇಗೌಡ ಬೇಕು.
ನಾವು ಮೋದಿಗೆ ಸೋಲ್ಸ್ಬೇಕು.
B N Bachegowda.
ನಮ್ಮ ಬೆಂಬಲ ಎಲ್ಲ ಕಾಂಗ್ರೆಸ್ ಪಾರ್ಟಿ, ನಮ್ಮ MT ನಾಗರಾಜಣ್ಣಗೆ, ವೀರಪ್ಪ ಮೊಯ್ಲಿ ಅವರಿಗೆ.
ನಮ್ಮ ಬೆಂಬಲ ಮೋದಿ ಅವರಿಗೆ.
ನಾವು ಕಾಂಗ್ರೆಸ್ ಬೆಂಬಲ ಕೊಡ್ತೀವಿ.
ಬಿಜೆಪಿಗೆ.
ಹೊಸಕೋಟೆ ತಾಲೂಕಲ್ಲಿ MTB ಅವರಿದ್ದಾರೆ, ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ, ಒಳ್ಳೆ ಸಾರಿಗೆ ಇದೆಲ್ಲ ಮಾಡಿದ್ದಾರೆ. ಆಮೇಲೆ ರೈತರಿಗೆಲ್ಲ ಒಳ್ಳೆ ಅನುಕೂಲ ಮಾಡಿದ್ದಾರೆ. ಒಳ್ಳೆ 10 ವರ್ಷದಿಂದ ಒಳ್ಳೆ ಹೆಸರು ತಗೊಂಡಿದ್ದಾರೆ. MTB ಅವರು ಅಂದರೆ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಈ ಸಾರಿನೂ ಕಾಂಗ್ರೆಸ್ಸೇ ಬರ್ತದೆ.
ಕಾಂಗ್ರೆಸ್.
ಕಾಂಗ್ರೆಸ್.
ನಮ್ಮ ಬೆಂಬಲ ಕಾಂಗ್ರೆಸ್ಗೆ, ನಮ್ಮ ಬೆಂಬಲ ಐತಮ್ಮ.
ಮೇಡಮರೇ, ನಮ್ಮ ಬೆಂಬಲ ಬಂದು ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರಿಗೆ.
ನಮಗೆ ಪ್ರಧಾನಿ ರಾಹುಲ್ ಗಾಂಧಿನೇ ಆಗಬೇಕು.
ಮೈತ್ರಿ ಪಕ್ಷ.
ರಾಹುಲ್ ಗಾಂಧಿನೇ ಬೆಸ್ಟ್ ಪ್ರಧಾನಿ.
ಇದು ರಾಹುಲ್ ಗಾಂಧಿನೇ ಬೇಕು.
ರಾಹುಲ್ ಗಾಂಧಿ.
ಮೋದಿನೇ ಆಗ್ಬೇಕು.
ಏನು ಸಮಸ್ಯೆ ಇಲ್ಲ, ದೇವ್ರದಿಂದ ಎಲ್ಲ ಚೆನ್ನಾಗಿದ್ದಾರೆ. 40 ವರ್ಷ ರಾಜಕೀಯದಲ್ಲಿ ಅವರು ಸಖತ್ವಾಗಿ ದುಡಿದಿದ್ದಾರೆ, ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅವರಂಥ ವ್ಯಕ್ತಿಗಳು ನಮ್ಗೆ ಸಿಕ್ಕೋದೇ ಪುಣ್ಯ ಅಂತ ಹೇಳ್ತೀವಿ.
ಈ ಭಾಗದ ಒಂದು ಬಯಲುಸೀಮೆ ಭಾಗದ ಒಂದು ರೈತರಿಗೆ ಏನಾದರೂ ಅನುಕೂಲ ಮಾಡೋದು ಅನ್ನೋ ಭಾವನೆ ಇದ್ದರೆ ಅದು ವೀರಪ್ಪ ಮೊಯ್ಲಿ ಅವರು ಮಾತ್ರ ಅಂತ ನಾನು ಎಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದೇಶದಲ್ಲಿ ಹುಲಿ ಅಂತ ಮೋದಿ ಬೇಕು. ಈ ಮನಮೋಹನ್ ಸಿಂಗ್ ಹೆಬ್ಬಟ್ ಪಾರ್ಟಿ ಸುಮ್ಮನೆ ಹಂಗೆ ಹೇಳಿದ ಮಾತು ಕೇಳ್ಕೊಂಡು ಮಾಡ್ಕೊಂಬಂದ್ರಲ್ಲ 10 ವರ್ಷ ಅಧಿಕಾರ, ಆ ಥರ ಅಧಿಕಾರ ಬೇಕಾಗಿಲ್ಲ ನಮಗೆ. ಓನ್ ಬುದ್ಧಿಯಿಂದ ನುಗ್ಗಿ ನಮ್ಮ ದೇಶಕ್ಕೆ ಏನು ಬೇಕು ತರುವಂಥ ಮೋದಿ ನಮ್ಮ ದೇಶಕ್ಕೆ ಬೇಕು ಅಂತ ನಾನು ಹೇಳ್ತೀನಿ.
ಮೋದಿ ಯಾವಾಗಿಂದ ಬಂದವನೇ ಆವಾಗಿಂದ ನಮ್ಮ ದೇಶದಲ್ಲಿ ಅದೇ ಬರೀ ಮೋದಿಯ ಸುಳ್ಳು ಹೇಳ್ತಾನೆ. 2 ಕೋಟಿ ಇದು ಜಾಬ್ಸ್ ಕೊಡ್ತೀನಂತ ಹೇಳಿದ್ನು, ಏನೂ ಕೊಟ್ಟಿಲ್ಲ.
ದೇವ್ರ ದಯೆಯಿಂದ MTB Nagaraj 10 ವರ್ಷದಿಂದ MLA ಅವರೆ, ಎಲ್ಲ ಅನುಕೂಲಗಳವ್ರೆ, ಒಳ್ಳೆ ರೋಡ್ಗಳು ಹಾಕ್ತವ್ರೆ, ನೀರು ಅನುಕೂಲ ಮಾಡವ್ರೆ. ಸದ್ಯಕ್ಕೆ ಮಳೆ ಇಲ್ಲ, ಅದರಿಂದ ನೀರು ತೊಂದರೆ. ಅಲ್ಲೂ ಟ್ಯಾಂಕರ್ಗಳಲ್ಲೆಲ್ಲ ಒಡಿಸಿ ಅನುಕೂಲ ಮಾಡ್ತಾರೆ ಜನರಿಗೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ವೀರಪ್ಪ ಮೊಯ್ಲಿ ಅವರಿಗೆ.
ಪ್ರಧಾನಿ ರಾಹುಲ್ ಗಾಂಧಿ ಆದರೆ ಸರಿ. ಯಾಕೆ ಅಂದರೆ ಇವರು GST, ಈ ಮೋದಿ GST ಮಾಡಿ ಜನಗಳಿಗೆ, ನಮ್ಮ ವ್ಯಾಪಾರಸ್ಥರಿಗೆಲ್ಲ, ನಮ್ಮ ಹೋಟ್ಲು ಬಿಸ್ನೆಸ್, ನಮ್ಮದು ಹೋಟ್ಲು ಬಿಸ್ನೆಸ್ಸೇ ನಿಂತೋಗಿದೆ. GST ಎಲ್ಲ ಮಾಡಿ ತುಂಬ ತೊಂದರೆ ಆಗಿದೆ. ಬ್ಯಾಂಕಲ್ಲಿ ಹೋದರೆ ಎಲ್ಲ ಟ್ಯಾಕ್ಸ್ ಕಟ್ಟಾಗುತ್ತೆ, ನಮಗೆ ಒಂದು ಬ್ಯಾಂಕ್ ಅಕೌಂಟ್ ಇದ್ದರೆ ಒಂದು ದುಡ್ಡು ಕಟ್ಟಾಗುತ್ತೆ. ಎಲ್ಲ ರೀತಿಯಲ್ಲಿ ಮೋದಿಯವರಿಂದ ತೊಂದರೆ ಆಗಿದೆ. ರಾಹುಲ್ ಗಾಂಧಿ ಬಂದರೆ ಒಳ್ಳೆಯದು.
ಅವ್ರು ಬಂದರೆ ಒಳ್ಳೆಯದು. ಮೋದಿ ಬಂದರೆ ಏನು ತುಂಬ ಹಿಂಸೆ ತೊಂದರೆ ಇದೆ, ಯಾವಾಗಿನ ವ್ಯಾಪಾರ ಇಲ್ಲ, ತುಂಬ ತೊಂದರೆ, ಹಿಂಸೆ ಕೂಡ ಜನಗಳಿಗೆಲ್ಲ. ಆ ನೋಟೆ ಬೇರೆ ಬ್ಯಾಂಡ್ ಆಗಿಬಿಟ್ಟಿದೆ, ಬರ್ಕತೆ ಇಲ್ಲ. ಕಾಂಗ್ರೆಸ್ ಬರಬೇಕು, ಕಾಂಗ್ರೆಸ್.
ಇಂಥ ಜಾತಿ ರಾಜಕಾರಣ ಅಂದರೆ BJP ಪಕ್ಷನೇ. ಇವಾಗ ನಿನ್ನೆ ಈಶ್ವರಪ್ಪನವರು TVಯಲ್ಲೇ ಹೇಳಿದ್ರು, ಮುಸಲ್ಮಾನರಿಗೆ 10 ವರ್ಷ ಕಸ ಗುಡಿಸಿದ್ರು ಸೀಟ್ ಕೊಡಲ್ಲ ಅಂತ. ಇಂಥ ಜಾತಿ ರಾಜಕೀಯಕ್ಕೆ ನಾವು ಓಟೇ ಕೊಡಲ್ಲ.
ತುಂಬ ನೀರಿನ ಸಮಸ್ಯೆ ಇದೆ, ವಿದ್ಯುತ್ ಸಮಸ್ಯೆ, ಬೀದಿ ದೀಪ ಸಮಸ್ಯೆಗಳಿದ್ದಾವೆ, ಉದ್ಯೋಗಗಳಿಲ್ಲ ಜನಗಳಿಗೆ. ಅದಕ್ಕೋಸ್ಕರ ಅವರೇ ಆದರೆ ಮತ್ತೆ ಒಳ್ಳೆಯದು ಮಾಡ್ತಾರೆ ಅಂತ.
ಅವ್ರ ಬೆಂಬಲ ನಮಗೆ ಭಾಳ ಇಡ್ಸಿದ್ಯಮ್ಮ. ಇವರು ಈಗ ತಿಂತಾ ಇರೋ ಅನ್ನ ಅವ್ರದ್ದೇ ಅನ್ನ ತಿಂತಾ ಇದ್ದೀವಿ, ಒಂದು ಪೈಸೆ ನಾವು ಖರ್ಚು ಮಾಡ್ತಾ ಇಲ್ಲ. ಅನ್ನ ಕೊಟ್ಟವ್ರಿಗೆ ದ್ರೋಹ ಮಾಡಬಾರ್ದು.
ಹೌದಮ್ಮ.
ಯಾವ ಕಾರಣಕ್ಕಂದ್ರೆ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳಿಗೆ ಅವ್ರ ಹೆಸರು ಪಡೆದಿರೋವಂಥವರು, ಒಳ್ಳೆ ಮೇಧಾವಿ ವ್ಯಕ್ತಿಗಳು, ಬಡವರು ದೀನ ದಲಿತರಿಗೆ ಸ್ಪಂದಿಸುವಂಥ ವ್ಯಕ್ತಿ ಬಿ ಎನ್ ಬಚ್ಚೇಗೌಡ ಅವರು. ಅವ್ರಿಗಿಂತ ಗೆಲ್ತಾರೆ, ಸಂದೇಹ ಏನಿಲ್ಲ. ಅವರಿಗೆ ಬಹುಮತ, ಅವರು BJPನೇ ಬರೋದು.
ಇಲ್ಲಿ ಅಧಿಕಾರ ಕಾಂಗ್ರೆಸ್ ಅಧಿಕಾರ ಐತೆ. ಈ ಊರಲ್ಲಿ 25 ದಿವಸಕ್ಕೆ ನೀರು ಬರ್ತದೆ. ಏನು ಹೇಳ್ಕೋಣ ಅಂತ ಏನು ಇಲ್ಲ ಇಲ್ಲಿ ಅಭಿವೃದ್ಧಿ. ಇಲ್ಲಿ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ನವ್ರು ಬಂದು ಸೈಟ್ ಕೊಡ್ತೀನಿ ಅಂತ ಹೇಳ್ತಾರೆ. 2-3 ಎಲೆಕ್ಷನಲ್ಲಿ ಹೇಳಿದ್ರು, ಓಟ್ ಹಾಕ್ಸ್ಕೊಂಡು ಹೋಗ್ಬಿಟ್ರು, ಯಾವ ಸೈಟು ಕೊಡಿಲ್ಲ, ಸುಳ್ಳು ಹೇಳ್ತಾರೆ. ಮೊಯ್ಲಿಯವರು ಎತ್ತಿನ ಹೊಳೆ ತರ್ತೀವಿ ಅಂತ ಹೇಳಿದ್ರು. 10 ವರ್ಷ ಕಾಲಾವಕಾಶ ಅವ್ರ ಹತ್ರ ಇತ್ತು, ಯಾಕೆ ತರಲಿಲ್ಲ ಅವರು? ಓಟ್ ಹಾಕ್ಸ್ಕೋ ಟೈಮ್ನಲ್ಲಿ ಹೇಳ್ತಾರೆ, 5 ವರ್ಷ ಆಯಿತು ಆಗಲಿಲ್ಲ. ತಿರ್ಗಾ 5 ವರ್ಷ ಅವ್ರಿಗೆ ಅವಕಾಶ ಸಿಕ್ತು, 10 ವರ್ಷದಲ್ಲಿ ತರಬೇಕಾಗಿತ್ತಲ್ಲ ಅವರು. 10 ವರ್ಷ ಆದರೂ ತರಲಿಲ್ಲ, ಇನ್ನು 20 ವರ್ಷ ಆದರೂ ಅವ್ರು ತರಲ್ಲ. ಅವನು ವಯಸ್ಸಾಗಿದೆ, ತಿರ್ಗಾ ಎಲೆಕ್ಷನ್ ಬೇಕಾಗಿಲ್ಲ ಅವ್ರಿಗೆ. ಈ ಸರಿ ಏನೋ ಹೇಳ್ಬಿಟ್ಟು ಗೆದ್ಕೊಂಡು ಹೋಗ್ಬಿಟ್ರೆ ತಿರ್ಗಾ ಅವರು ಈ ಭಾಗದಲ್ಲಿ ತಲೆ ಇಕ್ಕಲ್ಲ ಮೊಯ್ಲಿಯವರು. ಬಚ್ಚೇಗೌಡರು ಇಲ್ಲಿ ಸ್ಥಳೀಯವರು, ಅವರು ಯಾವಾಗೂ ನಮ್ಗೆ ಸಿಕ್ಕುವಂಥವ್ರು. ಸಂಸದದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸುದ್ದಿ ಹೇಳ್ಬೇಕಾದ್ರೆ ಬಚ್ಚೇಗೌಡರು ಒಬ್ಬರೇ, ಅವರು ಇಲ್ಲಿ ಹುಟ್ಟಿ ಬೆಳೆದಿರೋಂಥವ್ರು. ಮೊಯ್ಲಿಯವರು ಎಲ್ಲಿಂದ ಬಂದರು, 2 ಸರಿ ಗೆದ್ಕೊಂಡು ಹೋಗ್ಬಿಟ್ರು ಸುಳ್ಳು ಪಳ್ಳು ಹೇಳಿ. ಈತ ಇವಾಗ ಆ ಥರ ಆಗಲ್ಲ, BJP ಬೆಂಬಲ.
ಹಾಗಾಗಿ ಬಿಜೆಪಿ ಬೆಂಬಲ.
BJP ಅಭ್ಯರ್ಥಿ ಏನಿದಾರೋ ಅವರಿದ್ದಾಗ ಬರೀ ಗಲಭೆಗಳು, ಈ ದೀನದಲಿತರದ ಜಮೀನುಗಳು ಎಲ್ಲ ಇದನ್ನ ಇದು ಮಾಡ್ಕೊಂಡಿದ್ರೆ ಹೊರತು ಇಲ್ಲಿ ಬೆಳವಣಿಗೆ ಅನ್ನೋ ಡೆವಲಪ್ಮೆಂಟ್ ಅನ್ನೋದು ಕಡಿಮೆನೇ ಇದ್ದಿದ್ದು. ಈಗ ನಾವು ಯಾವುದೋ ಸಣ್ಣ ಹಳ್ಳಿನಲ್ಲಿದ್ರೂ ಇವತ್ತು ಒಂದೊಂದು ಹಳ್ಳಿಗೆ ಒಂದೊಂದು ಕೋಟಿ ರೂಪಾಯಿ, 1.5 ಕೋಟಿ ರೂಪಾಯಿ ಕೆಲಸ ಆಗಿದೆ. ಏನು ಕಾಂಗ್ರೆಸ್ ಸಿದ್ದರಾಮಯ್ಯನವರು ಗೌರ್ಮೆಂಟಲ್ಲಿ ಆಗ್ಬೋದು, ಈಗ ಸಮ್ಮಿಶ್ರ ಸರ್ಕಾರ ಏನೋ ಕುಮಾರಸ್ವಾಮಿ ಮತ್ತು ಪರಮೇಶ್ವರರ ಸಮ್ಮಿಶ್ರ ಸರ್ಕಾರದಲ್ಲಿ ಈಗಲೂ ಡೆವಲಪ್ಮೆಂಟ್ಗೆ ಒತ್ತು ಕೊಟ್ಟಿದ್ದಾರೆ. ಹಂಗಾಗಿ ಈಗ ಇಲ್ಲಿ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಕೇಂದ್ರದಲ್ಲಿ ಈಗ ಘಟ್ಟಬಂಧನ ಅಂತ ಏನು ಮಾಡ್ಕೊಂಡಿದಾರೋ, ಈಗ ಇದರಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ.